ಅಬ್ಬಬ್ಬಾ, RCBನ ಈ ಬಾರಿ ಸೇಲ್ ಮಾಡುವಂತ ಸಾಧ್ಯತೆ ಆಗ್ತಾ ಇದೆ ಅಂತ ಗೈಸ್. ಜಸ್ಟ್ ಇನ್ನು ಬರ್ತಿರುವಂತ ಅಪ್ಡೇಟ್ಗಳ ಪ್ರಕಾರ RCB on sale ಅಪ್ಡೇಟ್ಗಳು ಬರ್ತಾ ಇರೋದು. ಯಾಕೆ ನೀವು ಕೇಳೋದಾದ್ರೆ, ಎಸ್, ಈ ಬಾರಿ ಅಂತೂ ನಮ್ಮ RCB owners ಒಂದು ಸಾಕಬೇಕಾಗಿದೆ. One of the grateful year ಆಗಿತ್ತು. ಯಾಕಪ್ಪ ಅಂತ ಹೇಳಿದ್ರೆ 18 ವರ್ಷಗಳ ಬಳಿಕ ನಮ್ಮ RCB win ಆಗಿತ್ತು ಒಮ್ಮೆ ಕಪ್ಪನ್ನ. ಅದಕ್ಕಾಗಿ one of the best fan base ಇರುವಂತ ಫ್ರಾಂಚೈಸಿ ನಮ್ಮ RCB ಇದು. ಈ ಬಾರಿ ಯಾವ್ಯಾವ ರೀತಿ ಆಯ್ತು? ಹೌದು ಗೈಸ್, ಲಿಟ್ರಲ್ ಹೇಳ್ಬೇಕಂತ ಹೇಳಿದ್ರೆ RCBಯ ಓನರ್ ಇವಾಗ RCBನ ಸೇಲ್ ಮಾಡ್ಬೇಕು ಅಂತ ಇವಾಗ ಡಿಮ್ಯಾಂಡ್ ಇಟ್ಟಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಇದಕ್ಕೆ ಸಾಕಷ್ಟು ಕಂಪನಿಗಳು ಬಂದಿದೆ ಅಂತೆ, ಸಾಕಷ್ಟು ರೆಫರೆನ್ಸ್ಗಳು. ಯಾಕಪ್ಪ ಅಂತ ಹೇಳಿದ್ರೆ RCB ಯಾವ ರೀತಿ ಬ್ರ್ಯಾಂಡ್ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಹ್ಯೂಜ್ ಬ್ರ್ಯಾಂಡ್ ಅಂತಾನೆ ಹೇಳ್ಬೋದು RCB ಇದು. ಈ ಬಾರಿ ಯಾವ ರೀತಿ ನಮ್ಮ RCB cup win ಆಗ್ಲಿಕ್ಕೆ ಆದ ನಂತರ ಅಂತೂ ಯಾವ ರೀತಿ ಸಿಚುವೇಶನ್ಗಳು ಕರೆಕ್ಟ್ ಆಗಿ ಯಾವ ರೀತಿ ಸಿಚುವೇಶನ್ಗಳು ಸೂಟ್ ಆಯ್ತು. ಮತ್ತೇನಪ್ಪಾ ಅಂತ ಹೇಳಿದ್ರೆ ಆ ರೀತಿ ಕಾಲ್ ತುಳಿತ ಎಲ್ಲ ಆಗದ್ದು ನಮ್ಮ RCB ರ್ಯಾಲಿಯಲ್ಲಿ ಅದೆಲ್ಲದನ್ನು ನೋಡಿ ಓನರ್ಗೊಂದು ಸಾಕ ಬೇಕಾಗಿದೆ ಅಂತ ಹೇಳ್ಬೋದಾಗಿದೆ. ಅದಕ್ಕಾಗಿ RCBನ ಸೇಲ್ ಮಾಡ್ಬೇಕು ಅಂತ ಇವಾಗ ರೂಮರ್ಸ್ಗಳು, ಅಂದ್ರೆ ರೂಮರ್ಸ್ ಅಂತ ಅಲ್ಲ, ಇದು 100% ನ್ಯೂಸ್ ಹೌದು. ನಮ್ಮ RCBನ ಸೇಲ್ ಮಾಡ್ಬೇಕು ಅಂತ ಇವಾಗ ಡಿಮ್ಯಾಂಡ್ ನ ಇಟ್ಟಿದ್ದಾರೆ ಅಂತೆ. RCBನ ಸೇಲ್ ಮಾಡ್ಬೇಕು ಅಂತ ಹೇಳಿದ್ರೆ ಅವಾಗ್ಲೇ ಈಗ ಎಷ್ಟು ಕೋಟಿ ಹೋಗತ್ತೆ ಅಂತ ಕೇಳೋದಾದ್ರೆ ಅವಾಗ್ಲೇ ಎಸ್, ನನ್ನ ಪ್ರಕಾರ ವಿಜಯ್ ಮಲ್ಯ ಅವರು 400 ಕೋಟಿಗೆ, ನನ್ನ ಪ್ರಕಾರ ಹೌದು 400 ಕೋಟಿಗೇನೋ ಇವರು ಬೈ ಮಾಡಿದ್ರಂತೆ ನಮ್ಮ RCBನ. ಇವಾಗ ಎಷ್ಟು ಕೋಟಿ, ಅದು 2008 ಟೈಮಲ್ಲಿ, 2008 ಅಂತ ಹೇಳಿದ್ರೆ ಈಗ ಸುಮಾರು 18 ವರ್ಷ ಆಗೋಯ್ತು. ಅವಾಗ್ಲೇ 400 ಕೋಟಿಗೆ ನಮ್ಮ RCBನ ಪರ್ಚೇಸ್ ಮಾಡಿದ್ದು. ಇವಾಗ ಎಷ್ಟು ಹೋಗಿರ್ಬೋದು ಅಬ್ಬಾ, ಇವಾಗ ಊಹೆನೂ ಮಾಡ್ಕೊಳ್ಳಿಕ್ ಸಾಧ್ಯ ಇಲ್ಲ. ಇವಾಗ ಸಿಕ್ಕಾಪಟ್ಟೆ ಕಂಪನಿಗಳು ಈ ನಮ್ಮ RCBನ ಡಿಮ್ಯಾಂಡ್ ಇಟ್ಕೊಂಡಿರೋದು. ಅಂದ್ರೆ ಎಷ್ಟು 16,000 ಕೋಟಿಗೆ ಇವಾಗ ನಮ್ಮ RCBನ ಪರ್ಚೇಸ್ ಮಾಡ್ಲಿಕ್ಕೆ RCB demand ಇಟ್ಟಿದೆ ಅಂತ. 16,000 ಕೋಟಿಗೆ, 16,000 ಕೋಟಿಗೆ ನಮ್ಮ RCBನ ಸೇಲ್ ಮಾಡ್ಬೇಕು ಅಂತ ಇವಾಗ ಬಂದಿರೋದು. ಅದು ಯಾರು ಅಂತ ಹೇಳಿದ್ರೆ ಯುನೈಟೆಡ್ ಸ್ಪಿರಿಟ್ಸ್ ಅವರು ಅಂತಾನೆ ಹೇಳ್ಬೋದಾಗಿದೆ. ಯುನೈಟೆಡ್ ಸ್ಪಿರಿಟ್ಸ್ ಅವರು ಇವಾಗ RCBನ ಬೈ ಮಾಡ್ಲಿಕ್ಕೆ ಬಂದಿರೋದು. ಒಂಥರ ಲಲಿತ್ ಮೋದಿ ಅವರು ಹೇಳಿರುವಂತ ಒಂಥರ ಟ್ವೀಟ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ನಮ್ಮ RCB purchasing ಬಗ್ಗೆ ಫಸ್ಟ್ ನಾವು ಪ್ರಿಫರೆನ್ಸ್ ಅಲ್ಲಿ ಇರ್ತೇವೆ ನಮ್ಮ RCB ಏನಾದ್ರು ಪರ್ಚೇಸ್ ಮಾಡ್ಬೇಕು ಅಂತ ಹೇಳಿದ್ರೆ. Yes, one of the best and brand value ಇರೋದೆ ನಮ್ಮ RCBಗೆ. ಯಾಕಪ್ಪ ಅಂತ ಹೇಳಿದ್ರೆ ಎಸ್, ನೀವು ತೆಗೆದುಕೊಳ್ಬಹುದು CSK and Mumbai Indians ಎರಡು ಕೂಡ ಒನ್ ಆಫ್ the top, ಅಂದ್ರೆ ನಮ್ಮ RCBಗೆ ಟಕ್ಕರ್ ಕೊಡುವಂತದ್ದು. ಆದ್ರೂ ಕೂಡ ನಮ್ಮ RCBಗಿಂತ ಕೆಳಗೆ ಇದೆ ಬಿಟ್ರೆ ಏನಾದ್ರೂ ಮೇಲ್ಗಡೆ ಅಂತೂ ಇಲ್ಲ. ಯಾಕೆ ಅಂತ ಕೇಳೋದಾದ್ರೆ RCB ಎಷ್ಟು ಮಿಲಿಯನ್ ಇಟ್ಕೊಂಡಿರೋದು, ಅದೇ ರೀತಿ ನಮ್ಮ RCB fan base ಆ ರೀತಿ ಇರೋದು, ಲಾಯಲ್ಟಿ ಆ ರೀತಿ ಇರೋದು, ಪರ್ಸನಾಲಿಟಿ ಅದು ಎಲ್ಲದೂ ಕೂಡ one of the Mumbai and CSKಕ್ಕಿಂತ order ಇರೋದು. ಮುಂಬೈದು ಅಷ್ಟೊಂದಿಲ್ಲ, CSK Dhoni ಇರ್ಲಿಕ್ಕಾಗಿ CSK ಅಷ್ಟೊಂದು ಫ್ಯಾನ್ ಬೇಸ್ ಇರೋದಷ್ಟೇ ಬಿಟ್ರೆ ಧೋನಿ ಇಲ್ದೇ ಇದ್ರಂತೂ CSK ಕೆಳಗಡೆ ಬಿದ್ದು ಹೋಗತ್ತೆ. ಮುಂಬೈದು ಅಷ್ಟೇ, ಮುಂಬೈದು ಕೂಡ ಏನು ಅಷ್ಟೊಂದೇನಿಲ್ಲ ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ. ಮುಂಬೈದು ನಮ್ಮ RCB ಅಷ್ಟೇ ಇಲ್ದೇ ಇದ್ರು ಕೂಡ ತಕ್ಕ ಮಟ್ಟಿಗಿದೆ ಅವ್ರವ್ರ ರೇಂಜ್ಗೆ. ನಮ್ಮ RCB high level ಅಲ್ಲಿ ಇರೋದ್ರಿಂದ ನಮ್ಮ RCB ಅದಕ್ಕಾಗೆ ಬಜೆಟ್ ಹೆಚ್ಚಾಗುತ್ತೆ ಅಂತಾನೆ ಹೇಳ್ಬೋದು ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ. ನಮ್ಮ RCB ಯಾವಾಗ್ಲೂ ಕೂಡ ಹೈ ಲೆವೆಲ್ ಅಲ್ಲಿ ಇರೋದಂತ ಹೌದು. ಬ್ರ್ಯಾಂಡ್ಸ್ ಗಳ ಪ್ರಮೋಷನ್ ಎಲ್ಲ ಕೂಡ 16,000 ಕೋಟಿ ಇನ್ವೆಸ್ಟ್ಮೆಂಟ್ ಮಾಡ್ಬೇಕು ಅಂತ ಹೇಳಿದ್ರೆ ಅವ ಅಷ್ಟೇ ಗುಂಡಿಗೆ ಇರ್ಬೇಕಂತಾನೆ ಹೇಳ್ಬೋದಾಗಿದೆ. 16,000 ಕೋಟಿ ಏನ್ ಕಮ್ಮಿ ಏನಲ್ಲ ಗೈಸ್, ಲಿಟ್ರಲ್ ಹೇಳ್ಬೇಕು ಅಂತ 16,000 ಕೋಟಿ ನಮ್ಮ RCB ಮೇಲೆ ಅವರು ಇನ್ವೆಸ್ಟ್ಮೆಂಟ್ ಮಾಡ್ಬೇಕು ಅಂತ ಹೇಳಿದ್ರೆ ಇದು ಏನ್ ದೊಡ್ಡ ಇದೇನಲ್ಲ. ಯಾಕಪ್ಪ ಅಂತ ಬ್ರ್ಯಾಂಡ್ ಪ್ರಮೋಷನ್ ಏನೂ ಅಲ್ಲ, ಇದೆಲ್ಲ ಏನು ದುಡ್ಡೇ ಅಲ್ಲ. ಆದ್ರೂ ಕೂಡ ನಮ್ಮ RCB ಅಷ್ಟರ ಮಟ್ಟಿಗೆ ಹೋಗಿದೆ. ಮತ್ತೆ RCB ಏನಾದ್ರೂ ಈ ಬಾರಿ ಸೇಲ್ ಆದ್ರೆ ನಮ್ಮ RCB owners ಗಳಂತೂ ಸಿಕ್ಕಾಪಟ್ಟೆ ದಿಕ್ಕಾಪಾಲಾಗುವುದು ಅಂತ ಹೌದು. ಆ ರೀತಿ ಹಾಕೊಂಡಿರೋದು ನಮ್ಮ RCB current situation. ಅಷ್ಟು ಅಮೌಂಟ್, ಅದೇ ರೀತಿಯಾಗಿ ಅಷ್ಟು ಟ್ಯಾಕ್ಸಸ್ಗಳು ನಮ್ಮ RCBಯ ಲಾಯಲ್ಟಿ ಫ್ಯಾನ್ ಬೇಸ್ ಇಂದಾನೆ ಇಷ್ಟೊಂದು ಸೃಷ್ಟಿಯಾಗಿರೋದು. ಇವಾಗ 16,000 ಕೋಟಿ ಅಂತ ಹೇಳೋದು ಮುಂದಿನ ಈಗ ಬರುವಂತ ವರ್ಷಗಳಲ್ಲೆಲ್ಲ ಅದರ ಡಿಮ್ಯಾಂಡ್ ಹೆಚ್ಚಾಗತ್ತೆ ಹೋಗುತ್ತೆ. 2008ರಲ್ಲಿ 400 ಕೋಟಿಯಲ್ಲಿ 16,000 ಕೋಟಿಯಲ್ಲಿ ಗೈಸ್ ಲಿಟ್ರಲ್ ಹೇಳ್ಬೇಕಂತ ಎಲ್ಲವೂ ಕೂಡ ಹೆಚ್ಚಾಗ್ತಾನೆ ಹೋಗುತ್ತೆ ನಮ್ಮ RCB brand ವ್ಯಾಲ್ಯೂಸ್ಗಳು ಎಲ್ಲವೂ ಕೂಡ. ಒಟ್ನಲ್ಲಿ ಇವಾಗ ಬರ್ತಿರುವಂತ ಅಪ್ಡೇಟ್ಗಳ ಪ್ರಕಾರ ನಮ್ಮ RCB ಈ ಬಾರಿ ಬ್ರ್ಯಾಂಡ್ ವ್ಯಾಲ್ಯೂಸ್ಗಳು ಅಂದ್ರೆ ಇವಾಗ ಸೇಲ್ ಆಗ್ತಿದೆ ಅಂತ ಎಲ್ಲ ಅಪ್ಡೇಟ್ಗಳು ಬರ್ತಿರೋ. ಇದಕ್ಕೆ ಮೇನ್ ಫಸ್ಟ್ ಪ್ರಿಫರೆನ್ಸ್ ಹಾಕೊಂಡು ಯುನೈಟೆಡ್ ಸ್ಪಿರಿಟ್ಸ್ ಅವರೇ ಹೆಚ್ಚಿನದಾಗಿ ಇರೋದು ಅಂತ ಇವಾಗ ಅಪ್ಡೇಟ್ಗಳು ಬರ್ತಿದೆ ಅಂತಾನೆ ಹೇಳ್ಬೋದಾಗಿದೆ. ಇದಿಷ್ಟು ನಮ್ಮ RCBಯ ಸೇಲ್ ಈ ಬಾರಿಯ ಫ್ರಾಂಚೈಸಿ ಸೇಲ್ ಆಗತ್ತೆ ಅನ್ನೋದ್ರ ಬಗ್ಗೆ ಬಂದಿರುವಂತ ಅಪ್ಡೇಟ್ಗಳಾಗಿತ್ತು. ಎಸ್, ನಮ್ಮ RCB ಯಾರಿಗೆ ಸೇಲ್ ಆಗತ್ತೆ ಏನಾದ್ರೂ ಬಂದ್ರೆ ಅಪ್ಡೇಟ್ ನ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಇದಿಷ್ಟು ನಮ್ಮ RCB sale ಬಂದಂತ ಅಪ್ಡೇಟ್ ಆಗಿದೆ. ನಿಮ್ಗೆ ವಿಡಿಯೋ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಕ್ರಿಕೆಟ್ IPL ಇನ್ಫಾರ್ಮೇಶನ್ಗೋಸ್ಕರ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.